ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಾವಣಗೆರೆಯ ಸ್ಥಳೀಯ ಪ್ರತಿಭೆ ಮುದೇಗೌಡ್ರ ನವೀನ್ ಕುಮಾರ್ ಮತ್ತು ತಂಡದವರಿಂದ ಮರಳಿ ಮನಸ್ಸಾಗಿದೆ ಎಂಬ ಹೊಸ ಚಿತ್ರ ತ್ರಿಶೂಲ್ ಟಾಕೀಸ್ ದಾವಣಗೆರೆ ಇಲ್ಲಿಯಿಂದ ಪ್ರಥಮವಾಗಿ ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದ್ದು, ಈ ಬಗ್ಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಬಿ ವಾಮದೇವಪ್ಪನವರು ಶುಭಾಶಯವನ್ನ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಕಸಾಪದ ಹಿರಿಯರಾದ ದಿಳ್ಳೆಪ್ಪನವರು ಮತ್ತು ಸಾಹಿತಿ ಪ್ರವೀಣ್ ಕುಮಾರ್ ಬಿಳಸ್ನೂರ್ ಇದ್ದರು.
ಎಲ್ಲರಿಗೂ ನಮಸ್ಕಾರ. ಮಧ್ಯ ಕರ್ನಾಟಕದ ದಾವಣಗೆರೆ ನಗರದವರೇ ಆದ ಸನ್ಮಾನ್ಯ ನಿರ್ಮಾಪಕರಾಗಿ ಚಲನಚಿತ್ರದಲ್ಲಿ ನೂತನ ಛಾಪನ್ನು ಮೂಡಿಸಲು ಮುಂದಾಗಿರುವಂಥ ನಮ್ಮ ಆತ್ಮೀಯರೂ ಆಗಿರುವಂಥ ಸನ್ಮಾನ್ಯ ಮುದೇಗೌಡರ ನವೀನ್ ಕುಮಾರ್ ಅವರು ಅವರ ನಿರ್ಮಾಣದ ಜವಾಬ್ದಾರಿಯನ್ನು ವಹಿಸಿಕೊಂಡು, ಅದೇ ರೀತಿಯಲ್ಲಿ ಸಹ ನಿರ್ದೇಶಕರಾಗಿ ನಮ್ಮ ತೆಲಗಿ ಮಲ್ಲಿಕಾರ್ಜುನಪ್ಪ ಅವರು ಮತ್ತು ಸಂಗೀತ ವಿನು ಮನಸ್ಸು, ಛಾಯಾಚಿತ್ರಣ ಹಾಲೇಶ್ ಎಸ್, ಸಂಕಲನ ಹರೀಶ್ ಕುಮ್ಮಿ, ವಿಜಯಕುಮಾರ್ ಎಸ್ ಮತ್ತು ಹರೀಶ್ ಎಸ್ ಎ ಇವರ ವ್ಯವಸ್ಥೆಯಲ್ಲಿ ನಮ್ಮ ದಾವಣಗೆರೆಯವರಾದ ಈ ಒಂದು ವ್ಯವಸ್ಥೆ ಟೀಮು ಅತ್ಯಂತ ಅದ್ಭುತವಾದ ಚಲನಚಿತ್ರವನ್ನು ಇವತ್ತು ಇದೇ ಫೆಬ್ರವರಿ 12ನೇ ತಾರೀಕು ಇಡೀ ನಾಡಿನಾದ್ಯಂತ ಅದು ಬಿಡುಗಡೆಯನ್ನು ಹೊಂದ್ತಾ ಇದೆ. ಇಂಥ ಶುಭ ಸಂದರ್ಭದಲ್ಲಿ ನಾನು ದಾವಣಗೆರೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸಮಸ್ತ ಕನ್ನಡದ ಮನಸ್ಸುಗಳ ಪರವಾಗಿ ಅತ್ಯಂತ ವಿನಮ್ರವಾಗಿ ಶುಭ ಕೋರುವುದೇನೆಂದರೆ, ಈ ಚಿತ್ರ ಎಲ್ಲ ವರ್ಗದ ಜನರನ್ನು ಪ್ರೀತಿಸುವ, ಅಪ್ಪಿಕೊಳ್ಳುವ ಮತ್ತು ಎಲ್ಲದಕ್ಕೂ ಹೆಚ್ಚಾಗಿ ಸರ್ವರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಒಂದು ಚಿತ್ರ ನಿರ್ಮಾಣ ಆಗ್ತಾ ಇದೆ ಅಂತೇಳಿ ನಾನು ಕೇಳಿ ತುಂಬ ಸಂತೋಷಪಟ್ಟಿದ್ದೇನೆ. ಇಂಥ ಚಿತ್ರ ನಮ್ಮ ದಾವಣಗೆರೆಯವರೇ ನಿರ್ಮಾಪಕರಾಗಿ, ಸಹ ನಿರ್ದೇಶಕರಾಗಿ ಮತ್ತು ನೂತನ ಕರಾವಳಿ ಒಂದು ಹೊಸ ಮುಖಗಳಿಗೆ ಅವಕಾಶವನ್ನು, ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಟ್ಟು ನಾಡಿನಾದ್ಯಂತ ಇದು ಅತ್ಯಂತ ಹೆಚ್ಚು ಪ್ರಚಲಿತ ಸಮಸ್ಯೆಗಳನ್ನು, ನಮ್ಮ ಪ್ರಚಲಿತ ಸಮಸ್ಯೆಗಳನ್ನು ಬಿಂಬಿಸುವಂಥ ಚಿತ್ರಣ ಇದು ಆಗಿರೋದ್ರಿಂದ ಈ ಚಿತ್ರಣಕ್ಕೆ ಆದಷ್ಟು ಚಿತ್ರಮಂದಿರಗಳಿಗೆ ಹೋಗಿ ನೋಡಿ ಆಸ್ವಾದಿಸಿ ಇದನ್ನು ಹೆಚ್ಚು ಹೆಚ್ಚು ಸಂತೋಷ ಪಡುವಂಥ ಹಂಬಲ ಅನೇಕ ಕನ್ನಡಿಗರ ಚಲನಚಿತ್ರ ನೋಡುಗರಲ್ಲಿ ಇದೆ ಅನ್ನುವಂಥದ್ದನ್ನು ನಾನು ಈಗಾಗಲೇ ಕೇಳಲ್ಪಟ್ಟಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಅತ್ಯಂತ ವಿನಯಪೂರ್ವಕವಾಗಿ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಕಲಾವಿದರು ಬೆಳಿಬೇಕಾದ್ರೆ ಅಥವಾ ನಿರ್ಮಾತೃ ಅಥವಾ ನಿರ್ದೇಶಕರು ಬೆಳಿಬೇಕು ಅನ್ನೋದಾದರೆ ಪ್ರತಿಯೊಬ್ಬ ಕನ್ನಡಿಗರ ಪ್ರೋತ್ಸಾಹ ಅತಿ ಅವಶ್ಯಕವಿರುತ್ತೆ. ಅಂಥ ಪ್ರೋತ್ಸಾಹವನ್ನು ನಮ್ಮ ಮಧ್ಯ ಕರ್ನಾಟಕದ ರಾಜಧಾನಿ ಅಂತಿರುವ ದಾವಣಗೆರೆ ನಗರದಲ್ಲಿ ಇಂಥ ಸಿನಿಮಾವನ್ನು ಬಂಡವಾಳವನ್ನು ಹಾಕಿ ಇವತ್ತು ಜನರಿಗೆ ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ನೀವೆಲ್ಲರೂ ಇಡೀ ರಾಜ್ಯಾದ್ಯಂತ ಜನರು ನೋಡುವಂಥ ಪ್ರಕ್ರಿಯೆಯಲ್ಲಿ ಭಾಗವಹಿಸೋಣ. ಈ ಸಿನಿಮಾವನ್ನು ಹೆಚ್ಚು ಹೆಚ್ಚು ನೋಡಿ ನಮ್ಮ ಕುಟುಂಬದ ಪರಿವಾರದವರೆಲ್ಲರೂ ಕೂಡ ಒಳ್ಳೆಯ ಸಂದೇಶವನ್ನು ಇದರಿಂದ ಸ್ವೀಕರಿಸುವಂತಾಗಲಿ ಅಂತೇಳಿ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಇವರೆಲ್ಲರಿಗೂ, ಪ್ರಥಮವಾಗಿ ಇದರ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಸಹ ನಿರ್ದೇಶಕರಿಗೆ ಮತ್ತು ನಟ ನಟಿಯರಿಗೆ ನಾನು ಶುಭ ಕೋರ್ತಾ, ಈ ಸಿನಿಮಾ ನಾಡಿನಾದ್ಯಂತ ಯಶಸ್ವಿಯನ್ನು ಗಳಿಸಲಿ, ಹೆಚ್ಚು ಜನರನ್ನು ನೋಡುವಂತೆ ನಮ್ಮ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡುವಂಥ ಅವಕಾಶ ಎಲ್ಲರಿಗೂ ದೊರಕುವಂತಾಗಲಿ ಅಂಥೇಳಿ ಮತ್ತೊಮ್ಮೆ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಾನು ಶುಭ ಕೋರ್ತಾ ನಿಮಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಯೂಟ್ಯೂಬ್ ಚಾನಲ್ನ ನಮ್ಮ ಆತ್ಮೀಯರಾದಂಥ ಗದಿಯಪ್ಪ ಅವರು, ನಮ್ಮ GBS 63 update ಇದರ ಮೂಲಕ ನಾನು ಅತ್ಯಂತ ವಿನಮ್ರವಾಗಿ ನಿಮಗೆ ಶುಭವನ್ನು ಕೋರ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.